Hello guys, welcome to the another blog ವಿಡಿಯೋಗೆ ನಿಮ್ಗೆಲ್ಲರಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಗಾದೆ ಮಾತುಗಳು ಪಾರ್ಟ್ ಟೂ ವಿಡಿಯೋ ಇದು. ಇವತ್ತು ಸ್ಪೆಷಲ್ ಆಗಿರೋ ವಿಡಿಯೋ ಏನಂದ್ರೆ ಸ್ವಲ್ಪ ನಗುನೂ ಐತಿ, ಸ್ವಲ್ಪ ಇದೂ ಐತಿ. ಊರಿಗೆ ಅರಸನಾದ್ರೂ ತಂದೆಗೆ ಮಗ, ಹೌದಿಲ್ರಿ? ಊರಿಗೆ ಅರಸನಾದ್ರೂ ತಂದೆಗೆ ಮಗ ಪಾರ್ಟ್ ಟೂ ವಿಡಿಯೋ. ಪ್ಲೀಸ್ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಬಡವರ ಮಕ್ಕಳನ್ನ ಬೆಳೆಸ್ರಿ. ಬರ್ರಿ, ವಿಡಿಯೋನ ಶುರು ಮಾಡೋಣ. ಊರಿಗೆ ಅರಸನಾದರೂ ತಂದೆಗೆ ಮಗ, ಹೌದಿಲ್ರಿ? ಪ್ರವೃದ್ಧಮಾನಕ್ಕೆ ಬಂದ ಮಗ ತನ್ನ ಬುದ್ಧಿಮತ್ತೆಯಿಂದ ಸಮಾಜದಲ್ಲಿ ಪ್ರತಿಷ್ಠಿತ ಸ್ಥಾನವನ್ನು ಹೊಂದಬಹುದು. ರಾಜಕೀಯದಲ್ಲಿ ಉತ್ತುಂಗಕ್ಕೇರಬಹುದು, ಹಾ ಮುಖ್ಯಮಂತ್ರಿಗಳಾಗಬಹುದು, ಪ್ರಧಾನಮಂತ್ರಿಯಾಗಬಹುದು. ತಂದೆಗೆ ಮಗ, ಊರಿಗೆ ಅರಸನಾದರೂ ತಂದೆಗೆ ಮಗ ಏನೇನೋ ಆಗ್ಬೋದು. ಮುಖ್ಯಮಂತ್ರಿ ಆಗಬಹುದು, ಪ್ರಧಾನಮಂತ್ರಿ ಆಗಬಹುದು, ಒಳ್ಳೆಯ ಕ್ರೀಡಾಪಟು ಆಗ್ಬೋದು, ಪತ್ರಕರ್ತನಾಗಬಹುದು, ಸಿನಿಮಾ ನಟನಾಗಬಹುದು, ಏನು ಬೇಕಾದ ಆಗ್ಬೋದು. ಜನಪ್ರೀತಿಯಿಂದ ಜನಾನುರಾಗ ಗಳಿಸಿ ಮೇಲೇರಬಹುದು. ಜನರ ಬಾಯಲ್ಲಿ ಅವನು ಅರಸನಾಗಿರಬಹುದು. ಆದರೆ ಹೆತ್ತವರಿಗೆ ಆದರೆ ಹೆತ್ತವರಿಗೆ ಜನ್ಮ ನೀಡಿದ ತಂದೆ ಅವನು ಮಗ ಮಗನು ತಾನೇ. ಜನ್ಮ ನೀಡಿದ ತಂದೆಗೆ ಅವನು ಮಗನೂ ತಾನೇ. ಹಾಗೆ ಕಲಿಸಿದ ಗುರುವಿಗೆ ಶಿಷ್ಯ ಎಷ್ಟೇ ಎತ್ತರದಲ್ಲಿರಲಿ ಅವನು ಶಿಷ್ಯನೇ. ಗುರುಗಳಿಗೆ ಈಗ ಶಿಷ್ಯ ಅಂದ್ರೆ ಎಷ್ಟೋ ಕಲೀಲಿ, ಮುಂದಕ್ಕೆ ಹೋಗಿ ಎಷ್ಟೋ ದೊಡ್ಡ ವ್ಯಕ್ತಿಗಳಾಗಲಿ, ಆದ್ರೆ ಗುರುಗಳಿಗೆ ಅವನು ಶಿಷ್ಯನ, ಹೌದಿಲ್ರಿ? ಇದರ ನಿಮಗೇನು ಒಂದು ಈಟ್ ಅರ್ಥ ಆಗಿದ್ರ, ತಪ್ಪಾಗಿದ್ರ ಕ್ಷಮಿಸ್ರಿ. ಊರಿಗೆ ಅರಸನಾದರೂ ತಂದೆಗೆ ಮಗ. ಪ್ಲೀಸ್ ಈ ವಿಡಿಯೋ ಫುಲ್ ನೋಡಿದ್ರ ಪ್ಲೀಸ್ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.